ಇಂದಿನ ಆಧುನಿಕ ಯುಗದಲ್ಲಿ ಪ್ರತಿಕ್ಷಣವೂ ಸಹ ತಂತ್ರಜ್ಞಾನವು ಬದಲಾವಣೆಯ ದಾರಿಯಲ್ಲಿ ಸಾಗುತ್ತಿರುವಾಗ ಹೆಚ್ಚಿನ ತಂತ್ರಜ್ಞಾನದ ಅವಶ್ಯಕತೆ ಇದ್ದು ಮತ್ತು ಇದರ ಅಳವಡಿಕೆಯು ಮಾನವನ ಪ್ರಸ್ತುತ ದೈನಂದಿನ ಬದುಕಿನ ಸುಲಭ ಕಾರ್ಯಗಳಿಗೆ ಬೇಕಾಗಿದೆ. ಈ ನಿಟ್ಟಿನಲ್ಲಿ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿಶ್ವವಿದ್ಯಾಲಯದಲ್ಲಿ ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದ ಬಿಇ ಪದವಿಯಲ್ಲಿ ರೋಬೋಟಿಕ್ ಅಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಜಿನಿಯರಿಂಗ್ ಎಂಬ ಬಹುಬೇಡಿಕೆಯ ವಿಭಾಗವು ಪ್ರಾರಂಭವಾಗಿದೆ ಎಂದು ಆದಿಚುಂಚನಗಿರಿ ತಾಂತ್ರಿಕ ಮಹಾವಿಶ್ವವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಸಿ ಟಿ ಜಯದೇವ್ ಅವರು ತಿಳಿಸಿದರು.
ಹೇಳಿ ತಂತ್ರಜ್ಞಾನ ಯುಗ. ಈ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ನಿರಂತರವಾಗಿ ಬದಲಾವಣೆಗಳು ಆಗ್ತಾ ಇದೆ. ಹೊಸ ಹೊಸ ಆವಿಷ್ಕಾರಗಳು, ಈ ಹೊಸ ಆವಿಷ್ಕಾರಗಳಿಂದ ಹೊಸ ಹೊಸ ಉದ್ಯೋಗಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಈಗ ಮನುಷ್ಯ ಈ ಹೊಸ ತಂತ್ರಜ್ಞಾನದ ಫಲವಾಗಿ ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ, ಆ ಕೆಲಸ ಕಾರ್ಯಗಳನ್ನು ಬಹಳಷ್ಟು ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಬಹಳಷ್ಟು ವೇಗವಾಗಿ, ನಿರ್ದಿಷ್ಟವಾಗಿ ಮತ್ತು ಕರಾರುವಕ್ಕಾಗಿ ಮಾಡಲು ಈ ಯಂತ್ರಗಳು ನಮಗೆ ಸಹಕಾರಿಯನ್ನು ಮಾಡ್ತಾ ಇದ್ದಾವೆ. ಹಾಗಾಗಿನೇ ಯಾವುದೇ ಕೆಲಸ ಮಾಡಲಿಕ್ಕೆ ಈಗ ನಮಗೆ ಈಸಿ ಆಗ್ತಾ ಇದೆ. ಈ ಹೊಸ ಇನೋವೇಷನ್ಸ್ ಏನು ಮಾಡ್ ಆಗ್ತಾ ಇದ್ದಾವೆ ತಂತ್ರಜ್ಞಾನ ಕ್ಷೇತ್ರದಲ್ಲಿ, ಹೊಸ ಹೊಸ ಆವಿಷ್ಕಾರಗಳು, ಈ ಆವಿಷ್ಕಾರಗಳಿಂದಾಗಿ ಹೊಸ ಹೊಸ ಜ್ಞಾನದ ಶಾಖೆಗಳು ಹುಟ್ಕೊಳ್ತಾ ಇದ್ದಾವೆ. ಅಂದರೆ new knowledge has been emerging due to the advancement of technology. ಈ ಹೊಸ ಆವಿಷ್ಕಾರಗಳು ನಮಗೇನು ಸಹಾಯ ಮಾಡ್ತವೆ, ಅದ್ರ ಜೊತೆಯಲ್ಲಿ ಹೊಸ ಹೊಸ ಸವಾಲುಗಳನ್ನು ಕೂಡ ಒಡ್ತಾ ಇದೆ. ಸೊ ಹಾಗಾಗಿ ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಇತ್ತೀಚಿನ ವಿದ್ಯಾರ್ಥಿಗಳು ಯಶಸ್ಸು ಸಾಧಿಸಬೇಕಾದ್ರೆ ಈ ಹೊಸ ಜ್ಞಾನವನ್ನು ಹೊಸ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಪಡೆದುಕೊಳ್ಬೇಕಾಗ್ತದೆ. ಈ ದಿಕ್ಕಿನಲ್ಲಿ ನಮ್ಮ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯ ಮೊದಲಿಂದಲೂ ಕಳೆದ ಮೂರು ವರ್ಷಗಳಿಂದ ಕೂಡ ಹೊಸ ಹೊಸ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದೆ. ಈಗ ನಮ್ಮಲ್ಲಿ ಆದಿ artificial intelligence and machine learning ಅಂತ ಒಂದು ಕೋರ್ಸ್ ಇದೆ. ಅದ್ರ ಜೊತೆಯಲ್ಲಿ ಡಾಟಾ ಸೈನ್ಸ್ ಅಂತ ಒಂದು ಕೋರ್ಸ್ ಇದೆ. ಈಗ ಈ ದಿಕ್ಕಿನಲ್ಲಿ ಮತ್ತೊಂದು ಹೊಸ ಕೋರ್ಸು ನಮ್ಮ ವಿದ್ಯಾರ್ಥಿಗಳಿಗೆ ಸಿಗಬೇಕು. ಈ ರೋಬೋಟಿಕ್ಸ್ ಆ್ಯಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು Chikmagalur ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು. ಯಾಕಂದರೆ ಇದು ನೀವು ಬೆಂಗಳೂರಲ್ಲಿ ಹೋದರೆ artificial intelligence machine learning last ಇಯರಿಂದ open ಆಗಿದೆ, ಈ ಭಾಗದಲ್ಲಿ ಇರಲಿಲ್ಲ. ಹಾಗಾಗಿ Chikmagalur ಇನ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಆಶೀರ್ವಾದದಿಂದ ಶ್ರೀ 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 ಗುಣನಾಥ ಸ್ವಾಮೀಜಿಯವರು Chikmagalur ಜಿಲ್ಲೆಯನ್ನು ನೋಡ್ಕೊಳ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಆಡಳಿತ ಮಂಡಳಿ ಸದಸ್ಯರ ಸಹಕಾರದಿಂದ ಈ ವರ್ಷ ರೋಬೋಟಿಕ್ಸ್ ಅಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಂಬ ಹೊಸ ಕೋರ್ಸನ್ನು ನಾವು ಪ್ರಾರಂಭಿಸ್ತಾ ಪ್ರಾರಂಭ ಮಾಡ್ತಾ ಇದ್ವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದು Karnataka ದ ಕೆಲವೇ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಮಾತ್ರ ಲಭ್ಯವಿದ್ದು, ಇದೀಗ ನಮ್ಮ Chikmagalur ಇನ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿಶ್ವವಿದ್ಯಾಲಯದ ವಿಶೇಷ ಸೌಲಭ್ಯಗಳನ್ನು ವಿಶ್ವೇಶ್ವರಯ್ಯ ವಿಶ್ವವಿದ್ಯಾಲಯವು ಪರಿಗಣಿಸಿ ಪ್ರಸ್ತುತ ಶೈಕ್ಷಣಿಕ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಪದವಿ ಪ್ರಾರಂಭಿಸಲು ಅನುಮತಿ ನೀಡಿದೆ ಎಂದು ಹೇಳಿದರು.
ಇದಕ್ಕೆ ಪ್ರವೇಶ ಮಿತಿಯನ್ನು A I C T E, All India Council for Technical Education, ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿಯಿಂದ ಈಗ ಒಪ್ಪಿಗೆ ದೊರೆತಿದೆ. ಇದಕ್ಕೆ ಮೂವತ್ತು ಸೀಟುಗಳ ಪ್ರವೇಶ ಮಿತಿಯನ್ನು ನಿಗದಿಗೊಳಿಸಲಾಗಿದೆ. ಈ ವಿದ್ಯಾರ್ಥಿಗಳು ಯಾರು artificial intelli robotics and artificial intelligence ಸೇರ್ಕೋಬೇಕು ಅನಿಸುತ್ತೆ ಇಂಜಿನಿಯರಿಂಗ್ ಕೋರ್ಸಲ್ಲಿ, ಇದು ಬಿ ಇ ಪದವಿ ಕೋರ್ಸ್ಗೆ C E T code E zero six four, ಆಮೇಲೆ ಕಾಮೆಡ್ಕೆ ಇ ಝೀರೋ ಝೀರೋ ಫೋರ್, ಈ ಎರಡು ಇದು ಕೋಡ್. ಈ ಕೋಡನ್ನು ಬಳಸಿಕೊಂಡು ವಿದ್ಯಾರ್ಥಿಗಳು ಸಿ ಇ ಟಿ ಮುಖಾಂತರ ನಮ್ಮ ಕಾಲೇಜಿನಲ್ಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಪ್ರವೇಶವನ್ನು ಪಡ್ಕೊಳ್ತಾರೆ. ಇದು ಮೂವತ್ತು ಸೀಟ್ ಇರೋದ್ರಿಂದ ಈ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಬಹುಶಃ ನಮಗೆ ಬರೀ ಎಂಟರಿಂದ ಹತ್ತು ಸೀಟ್ ಸಿಗ್ತವೆ ಅಷ್ಟೇ. ಎಂಟು ಸಿಕ್ಸ್ ಎಂಟು ಸೀಟ್ ಮಾತ್ರ ಸಿಗ್ತವೆ. ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಮ್ಯಾನೇಜ್ಮೆಂಟ್ ಕೋಟ, ಇನ್ನು ಮೂವತ್ತು ಪರ್ಸೆಂಟು ಕಾಮೆಡ್ಕೆ ಕೋಟ ಇರುತ್ತೆ. ಮಿಕ್ಕ ನಲವತ್ತೈದು ಪರ್ಸೆಂಟು ಸಿ ಇ ಟಿಯಿಂದ ಹುಡುಗರು ಬರ್ತಾರೆ. ಸೊ ಹಾಗಾಗಿ ಸೀಟುಗಳು ಕಡಿಮೆ ಇರೋದ್ರಿಂದ ನಮ್ಮ Chikmagalur ಇನ ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನು ಪಡೆದುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಇವತ್ತು ಇಲ್ಲಿ ಆ, ಏರ್ಪಾಡು ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮೋಹನ್, ಸತ್ಯನಾರಾಯಣ್, ಸಾಗರ್, ಬಸವರಾಜು, ಮನು, ಶೇಖರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.